ನಮಸ್ಕಾರ, Amogh's Kitchenಗೆ ಸ್ವಾಗತ. ಇವತ್ತು ನಾನು ತುಂಬಿದ್ದ ದೊಣ್ಣೆಗಾಯಿ ಪಲ್ಯ ಮಾಡಕತ್ತೀನಿ. ಇದನ್ನ ಹೆಂಗೆ ಮಾಡೋಣ ನೋಡೋಣ ಬರ್ರಿ. ಮೊದಲಿಗೆಲ್ಲ ದೊಣ್ಣೆಗಾಯಿ ತೊಗೊಂಡೇನಿ. ಇವು ಮೀಡಿಯಮ್ ಖಾರ ಇದ್ದಿದ್ದು ದೊಣ್ಣೆಗಾಯಿ. ಇದ್ರದ್ದೆಲ್ಲ ಈಗ ನಾನು ಕೆಳಗಡೆ ಇದನ್ನು ಬೀಜ ಕಟ್ಟಾಗಂಗೆ ಕಟ್ ಮಾಡ್ಕೊತೀನಿ. ಇದನ್ನ ಬೀಜನೇ ಇಟ್ಕೊಂಡು ಮಾಡ್ತಾರೆ, ಅದನ್ನು ನಾನು ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡಕತ್ತೀನಿ. ಖಾರ ಒಂಚೂರು ಕಮ್ಮಿ ಆಗಲಿ ಅಂತ ಅಷ್ಟು ಬೀಜ ತಗೊಂಡು ಈ ಟೈಪ್ ಇದನ್ನ ರೌಂಡಾಗಿ ಶೇಪಾಗಿ ಕಟ್ ಮಾಡ್ಕೊತೀನಿ. ನೋಡಿದ್ರಲ್ಲ, ಎಲ್ಲ ದೊಣ್ಣೆಗಾಯಿನೂ ನಾವು ಹಿಂಗೆ ಕಟ್ ಮಾಡ್ಕೋಬೇಕು. ನೀವು ಬೇಕಾದ್ರೆ ಪ್ಲಸ್ ಗತೆನೂ ಮಾಡ್ಕೋಬೋದು, ನಾವು ಮುಳುಗಾಯಿ ಕಟ್ ಮಾಡ್ಕೊತಲ್ಲ ಆ ಥರ. ಹಿಂಗೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊತೇನೆ ನಾನೀಗ. ಸೊ ಇಲ್ಲೆಲ್ಲ ರೆಡಿ ಐತಿ. ಇಲ್ಲಿ ಒಂದು ಉಳ್ಳಾಗಡ್ಡಿ, ಒಂದು ಟೊಮೆಟೊ ಹಣ್ಣು, ಆಮೇಲೆ ಇವು ಕಟ್ ಮಾಡ್ಕೊಂಡಂಥ ಎಲ್ಲ ದೊಣ್ಣೆಗಾಯಿ ಎಷ್ಟು ಚೆನ್ನಾಗಿ ಕಾಣ್ಸಾಕತ್ತಾವ ನೋಡಿದ್ರಲ್ಲ. ಮೀಡಿಯಮ್ ಖಾರ ಅದು ಇವು, ಭಾಳ ಖಾರ ಏನಲ್ಲ. ಇದಕ್ಕಿಂತ ಚಿಕ್ಕ ಇರ್ತಾವೆ ಅವು, ಭಾಳ ಖಾರ ಇರ್ತಾವೆ. ಇಲ್ಲೇ ಹುಣಸೆ ರಸ ತೊಗೊಂಡೇನಿ, ಬೆಲ್ಲ ತೊಗೊಂಡೇನಿ ಮತ್ತು ಶೇಂಗಾ ಪುಡಿ ತೊಗೊಂಡೇನಿ. ಫಸ್ಟಿಗೆ ನಾನೀಗ ಇಲ್ಲಿ ಎಲ್ಲ ದೊಣ್ಣೆಗಾಯಿನ ಒಂಚೂರು ಸ್ವಲ್ಪ ತಾಳಿಸ್ಕೊತೇನೆ ಎಣ್ಣೆಗ. ತಾಳಿಸ್ಕೊಂಡ್ರೆ ಒಂದು ಸ್ವಲ್ಪ ಜಲ್ದಿ ಕುದೀತೈತಿ, ಆಮೇಲೆ ಒಂಚೂರು ಖಾರನೂ ಕಮ್ಮಿ ಆಗ್ತೈತಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂಚೂರು ಮೀಡಿಯಮ್ ಫ್ಲೋದಾಗ ಇಟ್ಕೊಂಡು ಒಂದು 3ರಿಂದ 4 ನಿಮಿಷ ಅಷ್ಟು ಕೈ ಆಡ್ಸ್ಕೊತ ತಾಳಿಸ್ಕೊಂಬಿಡ್ರಿ ಅವನ್ನ. ನೋಡಿದ್ರಲ್ಲ, ಈ ಟೈಪ್ ಆಗ್ಬೇಕಾದ್ರೆ ಒಂಚೂರು ಬೇಯಬೇಕು ಅವು ಅದ್ರಾಗ. ಈಗ ಇವನ್ನ ನಾವು ಆರಕ್ಕಿಟ್ಟು ಇದ್ರೊಳಗೆ ತುಂಬಾಕ ಸ್ಟಫಿಂಗ್ ರೆಡಿ ಮಾಡ್ಕೊತೇನೆ ನಾನೀಗ. ಈಗ ಇಲ್ಲೇ ಶೇಂಗಾ ಪುಡಿ ತೊಗೊಂಡೇನಿ ಒಂದು 4ರಿಂದ 5 ಚಮಚ ಆಗಷ್ಟು. ಅದಕ್ಕೆ ಒಂದು ಅರ್ಧ ಚಮಚ ಅರ್ಶಿಣ ಪುಡಿ, 1 ಚಮಚ ಆಗಷ್ಟು ಉಪ್ಪು, ಆಮೇಲೆ 1 ಚಮಚ ಆಗಷ್ಟು ಇಲ್ಲೇ ಗರಂ ಮಸಾಲ ಹಾಕ್ಕೊಂಡೇನಿ. ಇದನ್ನೆಲ್ಲನೂ ಈಗ ಕಲಸ್ಕೊಳೋಣ. ಈಗ ಇದು ಕಲಸ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊತೀನಿ. ಆಮೇಲೆ ಒಂಚೂರು ಅದಕ್ಕೆ ಹುಣಸೆ ರಸ, ಹುಣಸೆ ಹಣ್ಣು ನೆನೆ ಇಟ್ಟಿದ್ದೆ, ಅದ್ರದ್ದು ಒಂಚೂರು ರಸ ಹಾಕ್ಕೊತೀನಿ, ಸ್ವಲ್ಪ ಹಾಕ್ಕೊತೀನಿ. ಅಷ್ಟರೊಳಗೆ ಅದು ಪೇಸ್ಟ್ ರೆಡಿ ಆಗ್ಬೇಕು ನಮ್ದು. ಇಲ್ಲಿ ಸೇಮ್ ನಾವು ಬದ್ನೆಕಾಯಿದು ಎಣ್ಗಾಯಿ ಹೆಂಗೆ ಮಾಡ್ತೇವೆ ಅದೇ ಟೈಪು ದೊಣ್ಣೆಗಾಯ್ದು ಎಣ್ಗಾಯಿದು. ಸೊ ಇಲ್ಲೇ ಸ್ಟಫಿಂಗ್ ರೆಡಿ ಆಯ್ತು ನಮ್ಮದು. ಈಗ ಇದನ್ನು ನಾವು ಆಗಲೇ ಕಟ್ ಮಾಡಿ ಹುರಿದಿಟ್ಟಿರೋಂಥ ದೊಣ್ಣೆಗಾಯಿಗೆ ಹಾಕ್ಕೊಳ್ಳೋಣ. ಸೊ ಇದು ಸ್ವಲ್ಪ ಸ್ವಲ್ಪ ಎಲ್ಲದ್ರಾಗೂ ಚೆನ್ನಾಗಿ ತುಂಬಿ ಇಟ್ಕೊಂಡ್ಬಿಡೋಣ. ಇಲ್ಲೇ ನೀವು ಗುರಳ್ ಪೌಡ್ರ್ ಇದ್ದರೂ ಗುರಳ್ ಪೌಡ್ರನ್ನು ಹಾಕ್ಕೋಬೋದು. ನೋಡಿದ್ರಲ್ಲ, ಇದೇ ಟೈಪ್ ನೀವು ಎಲ್ಲ ತುಂಬಿ ರೆಡಿ ಮಾಡಿ ಇಟ್ಕೊಂಬಿಟ್ರೆ. ಸೊ ಇಲ್ಲೆಲ್ಲ ನಂದು ತುಂಬ್ಕೊಳೋದು ರೆಡಿ ಆಯಿತು. ಈಗ ಇದಕ್ಕೆ ನಾವು ಒಗ್ಗರಣೆ ಹಾಕೊಂಡ್ಬಿಡೋಣ. ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಕತ್ತೈತೆ ನೋಡಿದ್ರಲ್ಲ. ಈಗ ಬಾಣಲಿ ಬಿಸಿ ಆದಮೇಲೆ ಒಂದು ಚಮಚ ಆಗಷ್ಟು ಎಣ್ಣೆ ಹಾಕ್ಕೊಂಡೇನಿ. ಅದಕ್ಕೆ ಸಾಸಿವೆ ಜೀರಿಗೆ ಹಾಕ್ಕೊತೇನೆ ಒಗ್ಗರಣೆಗೆ. ಈಗ ಒಂಚೂರು ಕರಿಬೇವು ಹಾಕ್ಕೊತೇನೆ.
ಇಲ್ಲಿ ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡೇನಿ, ಅದನ್ನ ಹಾಕ್ಕೊಂಡೇನಿ. ಉಳ್ಳಾಗಡ್ಡಿ ನೀವು ಗ್ರೇವಿ ಎಷ್ಟು ಬೇಕಾಗ್ತದಲ್ಲ ಅದನ್ನ ನೋಡ್ಕೊಂಡು ಹಾಕೋಬೋದು. ಉಳ್ಳಾಗಡ್ಡಿ ಬಂದಮೇಲೆ ಒಂಚೂರು ಟೊಮೆಟೊ ಹಣ್ಣು ಹಾಕ್ಕೊಂಡೇನಿ, ಒಂದು ಟೊಮೆಟೊ ಹಣ್ಣು ಸಣ್ಣದು. ಈಗ ಇದಕ್ಕೊಂದು ಅರ್ಧ ಚಮಚ ಅರ್ಶಿನ ಪುಡಿ ಮತ್ತೊಂದು ಅರ್ಧ ಚಮಚ ಉಪ್ಪು ಹಾಕ್ಕೊತೇನೆ. ಈಗ ನೀರು ಹಾಕ್ಕೊತೇನೆ. ನೀರು ಹಾಕೊಂಡ್ಮೇಲೆ ಇನ್ನೊಂದು ಚೂರು ಬೆಲ್ಲ ಆಗಲೇ ಉಳ್ದಿತ್ತಲ್ಲ ಅದನ್ನ ಹಾಕ್ಕೊತೇನೆ. ಇದೆಲ್ಲ ಮಿಕ್ಸ್ ಮಾಡ್ಕೊಳೋದಾದ್ಮೇಲೆ ನಾವು ತುಂಬಿಟ್ಕೊಂಡಿರೋಂಥ ದೊಣ್ಣಗಾಯಿ ಸೀದಾ ಇಟ್ಕೊಂಡು ಹಿಂಗೆ ಕುದಿಸ್ಕೊಳೋದು. ತುಂಬಿದ್ದು ಮೇಲ್ಗಡೆ ಬರ್ಬೇಕು. ಈಗ ಮುಚ್ಚಿಟ್ಟು ನೀರೆಲ್ಲ ಹಿಂಗೆ ಮಿಟ್ಟ ಇದನ್ನು ಕುದಿಸ್ಕೊಂಬಿಡೋಣ. ಬರೋಬ್ಬರಿ ಒಂದು 7ರಿಂದ 8 ನಿಮಿಷ ಬೇಕಾಗ್ತೈತೆ ಅದು ಕುದಿಯೋಕೆ. ನೀರೆಲ್ಲ ಇದಾಗಕ್ಕೆ ಮ್ಯಾಲೆ ಒಂಚೂರು ಕೊತ್ತಂಬರಿ ಹಾಕಿ ಇನ್ನೊಂದು ಚೂರು ನೀರು ಅದನ್ನು ಆವಿ ಆಗಕ್ಕೆ ಇಟ್ಬಿಡೋಣ. ನೋಡಿದ್ರಲ್ಲ, ಇಲ್ಲಿ ನಮ್ದು ಡೊಣ್ಗಾಯಿನೂ ಬೆಂದಿರ್ತವೆ. ಅಷ್ಟು ಒಂಚೂರು ರಸ ಬೇಕಲ್ಲ, ಅಷ್ಟಕ್ಕೆ ಗ್ಯಾಸ್ ಆಫ್ ಮಾಡ್ಕೊಂಬಿಟ್ರೆ ಸಾಕು. ಇಲ್ಲಿ ನಮ್ಮದು ಡೊಣ್ಗಾಯಿ ಎಣ್ಗಾಯಿ ಪಲ್ಯ ರೆಡಿ ಆಯಿತು. ನೋಡೋಕೆ ಅಷ್ಟು ಚೆನ್ನಾಗಾಗೈತಿ, ಟೇಸ್ಟು ಅದೇ ಟೈಪ್ ಸೇಮ್ ಸೂಪರ್ ಆಗೈತಿ. ಈಗ ಇದನ್ನು ಮುಚ್ಚಿಟ್ಬಿಡ್ರಿ. ಸೊ ಈ ಡೊಣ್ಗಾಯಿ ಪಲ್ಯನ ಬಿಸಿ ರೊಟ್ಟಿ ಜೊತೆಗೆ, ಬಿಸಿ ಚಪಾತಿ ಜೊತೆಗೆ, ಇಲ್ಲ ಅನ್ನದ ಜೊತೆಗೆ ಭಾಳ ಟೇಸ್ಟ್ ಆಗ್ತೈತಿ. ಖಡಕ್ ಖಡಕ್ ರೊಟ್ಟಿ ಜೊತೆಗೂ ಟೇಸ್ಟ್ ಭಾಳ ಚಲೋ ಆಗ್ತೈತಿ. ನೀವು ಮನ್ಯಾಗ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಅಕ್ಕ ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಸೊ ಇಲ್ಲೊಂದು ಎರಡು ಖಡಕ್ ರೊಟ್ಟಿ ತೊಗೊಂಡು ನಾನು ಇದನ್ನು ಸರ್ವ್ ಮಾಡಕ್ಕದನ್ನು ನೋಡಿರಿ. ಟೇಸ್ಟ್ ಅಂತೂ ಸೂಪರ್ ಆಗಿರ್ತೈತಿ. ನೀವು ಒಮ್ಮೆ ಟ್ರೈ.